ಮಕ್ಕಳ ಗೆಲುವಿನ ಕುರುಹುಗಳನ್ನು ಪ್ರಶಸ್ತಿ ರೂಮ್ನಲ್ಲಿ ಇಡ್ತಿದ್ದ ಅನ್ವಿಕಾ ಗೋಡೆ ಮಧ್ಯದಲ್ಲಿದ್ದ ದೊಡ್ಡ ಫೋಟೋದಲ್ಲಿದ್ದ ಮಗುವನ್ನು ನೋಡ್ತಾ ದೀಪ ಹಚ್ಚಿ ಅಲ್ಲೇ ನಿಂತು ಬಿಟ್ಲು. ಇಷ್ಟು ಸಂತೋಷದ ಜೀವನದಲ್ಲಿ ಅವಳಿಗಿರೋ ಒಂದೇ ಒಂದು ಕೊರತೆ ಅಂದರೆ ಅವಳು 3 ತಿಂಗಳ ಗಂಡು ಮಗು ಅವಳ ಜೊತೆ ಇಲ್ಲದಿರೋದು. ಕಳೆದ ದಿನಗಳು ಕಣ್ಮುಂದೆ ಬಂದವು. ಋತ್ವಿಕ್ ಹುಟ್ಟಿದ 3 ವರ್ಷಕ್ಕೆ ಅನ್ವಿಕಾ ಮತ್ತೆ ಗರ್ಭಿಣಿಯಾದ್ಲು. ಇನ್ನೊಮ್ಮೆ ತಾಯಿಯಾಗೋ ಆನಂದ ಅವಳ ಜೊತೆ ಕುಟುಂಬದವರಿಗೂ ಸಂತೋಷ ತಂದಿತ್ತು. ಆದರೆ ಮಗು ಹೊಟ್ಟೆಗೆ ಬಂದಾಗಿನಿಂದ ಹಿಂದಿನ 2 ಹೆರಿಗೆಗಳಲ್ಲಿರದಷ್ಟು ತೊಂದರೆಗಳು ಎದುರಿಸಿದ್ಲು. ಆ ಮಗು ಹೊಟ್ಟೆಯಲ್ಲಿದ್ದಾಗ ತೆಗೆದ ಮೊದಲ ಸ್ಕ್ಯಾನಿಂಗ್ನಲ್ಲಿ ಮಗುವಿನ ಹೃದಯ ಬಡಿತ ನಿಧಾನವಾಗಿದೆ ಅಂತ ಡಾಕ್ಟರ್ ಹೇಳಿದ ಮಾತನ್ನು ಅನ್ವಿಕಾಳಿಗೆ ಹೇಳುವ ಧೈರ್ಯ ಅರ್ಜುನ್ ಮಾಡಲಾಗಲಿಲ್ಲ. ಆಗಲೇ ಆ ಮಗುವಿನ ಮೇಲೆ ಎಷ್ಟೋ ಆಸೆಗಳನ್ನ ಇಟ್ಕೊಂಡಿದ್ಲು. ಮಾನ್ಸ್ಟರ್ ಜೊತೆ ಹೋರಾಡಿ ಪಡೆದ ಮಗು ಅಲ್ವಾ ಅದು. ಹೀರಾಳಿ ಖುಷಿ ಜೊತೆಯಲ್ಲಿದ್ದಾಳೆ. ಋತ್ವಿಕ್ ಒಬ್ಬ ತಮ್ಮ ಜೊತೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಮಗನೇ ಬೇಕಂತ ಎಲ್ಲ ದೇವರ ಹರಕೆ ಹೊತ್ತಿದ್ಲು. ತಿಂಗಳುಗಳು ಕಳೆದಂತೆ ಅವಳ ಆರೋಗ್ಯ ಕೆಡ್ತಾ ಬಂತು. ಒಂದು ಸಮಯದಲ್ಲಿ ಮಗುವನ್ನು ತೆಗ್ಸೋ ಬಗ್ಗೆಯೂ ಅರ್ಜುನ್ ಆಲೋಚಿಸ್ತಾ ಅವಳ ಪ್ರಾಣಕ್ಕಾಗಿ. ಆದರೆ ಅವಳು ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಮಗುವಿಗೆ ಜನ್ಮ ನೀಡಿದ್ಲು. ಹೆರಿಗೆ ಕೂಡ ತುಂಬ ಕಷ್ಟಕರವಾಯಿತು. 2 ದಿನ ಹೋರಾಡಿ ಹೆರಿಗೆ ಆಯಿತು. ಮಗುವನ್ನು ನೋಡಿದ ಕೂಡಲೇ ಆ ನೋವೆಲ್ಲ ಮರೆತು ಅವನನ್ನು ಅಪ್ಕೊಂಡು ಮುತ್ತಿಟ್ಲು. ತನ್ನ ಆಸೆಯಂತೆ ಮಗ ಹುಟ್ಟಿದ್ದಕ್ಕೆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದ್ಲು. ಮಗು ನೋಡಲು ತುಂಬ ಮುದ್ದಾಗಿದ್ದ, ಋತ್ವಿಕ್ಕಿಂತಲೂ ಸುಂದರವಾಗಿದ್ದ. ಆದರೆ ಹೃದಯ ಬಡಿತ ಆಗಲೇ ತುಂಬ ಕಡಿಮೆ ಇತ್ತು. ಹುಟ್ಟಿದಾಗಲೇ ಡಾಕ್ಟರ್ ಹೇಳಿದರು ಮಗು ಹೆಚ್ಚು ದಿನ ಬದುಕೋದಿಲ್ಲ ಅಂತ. ಆ ಮಾತು ಅನ್ವಿಕಾ ಕೇಳಿದ್ರೆ ಬದುಕೋದಕ್ಕೆ ಸಾಧ್ಯವೇ? ಅದರಲ್ಲೂ ಅವಳು ಬಾಣಂತಿ. ಮನೇಲಿ ಎಲ್ರಿಗೂ ಆ ವಿಷಯ ತಿಳಿದು ಕಣ್ಣೀರು ಹಾಕಿದ್ರು. ಸಕ್ಕರೆ ಬೊಂಬೆ ಅಂತಿರೋ ಮಗು ಬದುಕೋದಿಲ್ಲ ಅಂದರೆ ಸಹಿಸೋದಕ್ಕೆ ಸಾಧ್ಯವಾಗಲಿಲ್ಲ. ಹೃದಯದ ಜೊತೆಗೆ ಶ್ವಾಸಕೋಶ ಕೂಡ ತುಂಬ ದುರ್ಬಲವಾಗಿದ್ದು ಉಸಿರಾಡಲು ಮಗು ತುಂಬ ಕಷ್ಟಪಡ್ತಿದ್ದ. 1 ತಿಂಗಳ ನಂತರ ನಿಧಾನವಾಗಿ ಮಗುವಿನ ಒದ್ದಾಟವನ್ನು ಅನ್ವಿಕಾ ಗಮನಿಸಿದ್ಲು. 2ನೇ ತಿಂಗಳು ಬರೋಷ್ಟರಲ್ಲಿ ಅವನಿಗೆ ಎಷ್ಟೇ ಸುಧಾರಿತ ಚಿಕಿತ್ಸೆ ಕೊಡಿಸ್ತಾ ಇದ್ರೂ ಉಸಿರಾಟದಲ್ಲಿ, ಹೃದಯ ಬಡಿತದಲ್ಲಿ ಆ ಪುಟ್ಟ ಜೀವ ಹೋರಾಡುತ್ತಲೇ ಇತ್ತು. ಅನ್ವಿಕಾಳಿಗೆ ಜೀವನವೇ ಶೂನ್ಯವೆನಿಸ್ತು. 3ನೇ ತಿಂಗಳು ಬರೋಷ್ಟರಲ್ಲಿ ಮಗು ಪ್ರಾಣಕ್ಕಾಗಿ ಒದ್ದಾಡ್ತಿದ್ರೆ ಅರ್ಜುನ್ ಅವರನ್ನ ತಪ್ಕೊಂಡು ಜೋರಾಗತ್ಲು. ನನ್ನ ಮಗು ನನಗೆ ಕೊಡಿ ಅಂತ ಅವಳು ಕೇಳಿದ್ರೆ ಅವನು, ದೇವರೇ, ಹೋಗ್ತಿರೋ ಆಯಸ್ಸನ್ನು ಮರಳಿ ತರೋದು ದೇವರಿಗೂ ಸಾಧ್ಯ ಇಲ್ಲ ಅಂದಮೇಲೆ ಅವನೊಬ್ಬ ಸಾಮಾನ್ಯ ಮನುಷ್ಯ. ಹಣ ಅಧಿಕಾರ ಎಷ್ಟು ಬೇಕಾದರೂ ಬಳಸಬಲ್ಲ, ಆದರೆ ಪ್ರಾಣ ಕೊಡಲು ಅವನಿಂದ ಸಾಧ್ಯವೇ? ಅವಳು ಮುಂದೆ ಮಂಡಿಯೂರಿ ಕೂತ. ನೀವು ಮಾನ್ಸ್ಟರ್ ಅಲ್ವಾ, ಏನನ್ನು ಕೇಳಿದ್ರು ಕ್ಷಣದಲ್ಲಿ ತಂದು ಕೊಡ್ತೀರಿ. ನಾನು ಈ ಚಿಕ್ಕದನ್ನೇ ಕೇಳ್ತಿದ್ದೀನಲ್ವಾ, ನನ್ನ ಮಗು ನನಗೆ ಬೇಕು, ಹೇಗಾದರೂ ಮಾಡಿ ತಂದು ಕೊಡಿ ಅಂತ ರೋಧಿಸ್ತಿದ್ದ ಅವಳನ್ನ ಸಮಾಧಾನ ಮಾಡೋದು ಅವನ ಕೈಲಾಗಲಿಲ್ಲ. 3ನೇ ತಿಂಗಳು ಬರೋಷ್ಟರಲ್ಲಿ ಮಗುವಿನ ಆರೋಗ್ಯ ಕ್ಷೀಣಿಸಿ ಉಸಿರು ನಿಂತು ಹೋಯಿತು. ಅನ್ವಿಕಾ ಮತ್ತೆ ಸಾಮಾನ್ಯ ಸ್ಥಿತಿಗೆ ಬರಲು 1 ವರ್ಷಕ್ಕಿಂತ ಹೆಚ್ಚು ಸಮಯ ಹಿಡೀತು. ಮಕ್ಕಳು ಮೂವರು ತುಂಬ ಬೇಸರಗೊಂಡಿದ್ರು. ಅವರನ್ನ ತೋರಿಸ್ತಾ, ಇಲ್ಲದ ಮಗುವನ್ನು ನೆನೆಸ್ಕೊಂಡು ಮಕ್ಕಳನ್ನ ಅಳಿಸ್ತೀಯ ಅನ್ವಿಕಾ, ಮಕ್ಕಳನ್ನ ನೋಡೆ ಹೇಗಾಗಿ ಹೋಗಿದ್ದಾರೆ, ನೀನು ಅವರನ್ನ ಹತ್ರಕ್ಕೆ ತೆಗೆದುಕೊಂಡು ಎಷ್ಟು ದಿನಗಳಾಯ್ತು ಗೊತ್ತಾ ಅಂತ ಅರ್ಜುನ್ ಹೇಳ್ದ.
ಬೆದರಿದ ಮುಖದಂತಿದ್ದ ಮಕ್ಕಳನ್ನು ನೋಡಿ ಹತ್ತಿರ ಕರ್ಕೊಂಡ್ಲು. ಸೊರಗಿದ್ದ ತಾಯಿಯನ್ನು ನೋಡಿ ಮೂವರು ಅಳೋದನ್ನು ತಡೆಯಲಾಗಲಿಲ್ಲ. ನಿನ್ನ ಹೀಗೆ ನೋಡೋದಕ್ಕೆ ನಮ್ಗೆ ಆಗ್ತಿಲ್ಲ, ನೀನು ಮತ್ತೆ ಮೊದಲಿನಂತಾಗಬೇಕು, ನಮಗಾಗಿ ನಿನ್ನ ಕೈಯಾರೆ ಅಡುಗೆ ಮಾಡಿ ನಮಗೆ ತಿನ್ನಿಸ್ಬೇಕು, ಹಾಗಿಲ್ಲದಿದ್ದರೆ ನಾವು ಏನನ್ನು ತಿನ್ನೋದಿಲ್ಲ ಅಂತ ತಾಯಿಯ ಮಡಿಲಲ್ಲಿ ಮೂವರು ತಲೆ ಇಟ್ಟುಕೊಂಡ್ರು. ಎಷ್ಟು ಹತ್ರ ದೂರವಾದ ಮಗು ಮರಳಿ ಬರೋದಿಲ್ಲ. ದೇವರು ತನಗೆ ಇಷ್ಟೇ ಕೊಟ್ಟಿದ್ದಾನೆ ಅಂದ್ಕೊಂಡು ವಾಸ್ತವಕ್ಕೆ ಬಂದ ಅನ್ವಿಕಾ ನಿಧಾನವಾಗಿ ಬದಲಾಗಲು ಶುರು ಮಾಡಿದ್ಲು. ದಿನಗಳು ಕಳೆದಂತೆ ಅವಳ ಮನಸ್ಸು ತುಂಬ ಸೂಕ್ಷ್ಮವಾಯಿತು. ಮಕ್ಕಳು ಸ್ಕೂಲ್ನಿಂದ ಬರೋದು ಒಂದು ಕ್ಷಣ ತಡ ಆದರೂ ಅಥವಾ ಹೀರಾ ಆಫೀಸ್ನಿಂದ ಬರೋದು ತಡ ಆದರೂ ಅವಳು ಆತಂಕಗೊಳ್ತಿದ್ಲು. ಮಮ್ಮಿ! ಅನ್ವಿಕಾಳ ಭುಜದ ಮೇಲೆ ಬಿದ್ದ ಹೀರಾಳ ಕೈಯನ್ನು ಕಂಡವಳು ಬೆಚ್ಚಿ ಬಿದ್ಲು. ಅವಳ ಕಣ್ಣುಗಳಲ್ಲಿ ನೀರಿತ್ತು. ಅದನ್ನು ಒರೆಸುತ್ತಾ, ನಮ್ಮ ಪ್ರತಿ ಗೆಲುವನ್ನು ತಮ್ಮನಿಗೆ ಅರ್ಪಿಸ್ತೀನಿ, ಹೀಗೆ ಈ ರೂಮನ್ನೆಲ್ಲ ತುಂಬಿಸ್ತೀನಿ, ನೀನು ಹೀಗೆ ಕಣ್ಣೀರು ಹಾಕ್ಬೇಡ ಮಮ್ಮಿ ಅಂತ ಪ್ರೀತಿಯಿಂದ ಒರೆಸಿದ್ಲು. ತನ್ನನ್ನು ಮೀರಿದ ಎತ್ತರಕ್ಕೆ ಬೆಳೆದಿರೋ ಮಗಳನ್ನು ನೋಡ್ತಾ ದುಃಖವನ್ನು ನುಂಗ್ಕೊಂಡು ಹೊರಗೆ ಬಂದ್ಲು ಅನ್ವಿಕಾ. ಅವಳು ಬರೋ ಅಷ್ಟರಲ್ಲಿ ಅರ್ಜುನ್ ಎಲ್ಲಿಯೂ ಕಾಣಿಸ್ಲಿಲ್ಲ. ಡ್ಯಾಡಿ ಎಲ್ಲಿದ್ದಾರೆ ಅಂತ ಖುಷಿಯನ್ನು ಕೇಳಿದ್ಲು. ರೂಮಿಗೆ ಹೋದರು. ಮತ್ತೆ ಅತಿಥಿಯ ಮಮ್ಮಿ ಅಂತ ಖುಷಿ ಗಂಭೀರ ಆದ್ಲು. ಯಾವಾಗಲೂ ಹೀಗೆ ಮಾಡ್ತೀಯ ಮಮ್ಮಿ? ಅತ್ತು ಚಿನ್ನು ನಮ್ಮ ಮಧ್ಯೆ ಇಲ್ಲ ಅಂತ ಯಾಕೆ ಪದೇ ಪದೇ ನೆನಪಿಸ್ತೀಯಾ? ಅವನು ಬದುಕಿದಾನೆ, ಅವನು ನಮ್ಮ ಜೊತೆ ಇದ್ದಾನೆ. ಪ್ರತಿ ಬಾರಿ ಹೀಗತ್ರೆ ಅವನು ಇಲ್ಲ ಅಂತ ನೆನಪಿಸ್ಕೊಂಡಂತೆ ನೀನವರನ್ನ ನಮ್ಮಲ್ಲಿ ಅನುಭವಿಸ್ತಿಲ್ಲ ಅಂದರ್ಥ. ಇನ್ನೊಂದು ಸಲ ಹೀಗಾದರೆ ನಾನು ನಿನ್ನ ಜೊತೆ ಮಾತಾಡಲ್ಲ ಮಮ್ಮಿ ಅಂತ ಕೋಪದಿಂದ ಹೇಳಿದ್ಲು. ಅನ್ವಿಕಾ ಏನೂ ಮಾತಾಡದೆ ಅರ್ಜುನ್ ಅವರಿಗಾಗಿ ರೂಮಿಗೆ ಹೋದ್ಲು. ಖುಷಿ, ಚಿನ್ನು ದೂರ ಆದಮೇಲೆ ಮಮ್ಮಿ ತುಂಬ ಸೂಕ್ಷ್ಮವಾಗಿದ್ದಾರೆ ಅಂತ ನಿನಗೆ ಗೊತ್ತು ತಾನೆ? ಅವ್ರ ಬಾಧೆಯನ್ನು ಅರ್ಥ ಮಾಡ್ಕೊಳ್ಳದೆ ಯಾಕೆ ಹೀಗೆ ಬಿಹೇವ್ ಮಾಡ್ತೀಯಾ ಅಂದ್ಲು ಹೀರಾ. ಇಲ್ಲ ಹೀರಾ, ಹೀಗಂದ್ರೇ ಅವರು ಅಷ್ಟಕ್ಕಾದರೂ ಮರೀತಾರೆ, ಇಲ್ದಿದ್ರೆ ದಿನ ಎಲ್ಲ ಹೀಗೆ ಮಂಕು ಮುಖ ಹಾಕೊಂಡಿರ್ತಾರೆ. ನೀನು ಬಿಸ್ನೆಸ್ ಕೆಲಸದ ಮೇಲೆ ಮನೆಯಲ್ಲಿ ಸರಿಯಾಗಿರಲ್ಲ, ಹಾಗಾಗಿ ನಿಂಗೆ ತಿಳಿಯಲ್ಲ ಅವರು ಹೇಗಿರ್ತಾರೆ ಅಂತ. ಸ್ಕೂಲ್ನಿಂದ ಬಂದ ಕೂಡಲೇ ನನಗೆ ಅರ್ಥ ಆಗ್ಬಿಡುತ್ತೆ. ಅದಕ್ಕೆ ಡ್ಯಾಡಿ ಜೊತೆ ಹೇಳಿ ಚಿನ್ನು ಫೋಟೋಗಳು ಎಲ್ಲಿಯೂ ಇಲ್ಲದಂತೆ ಮಾಡಿದ್ರೆ ಒಂದು ಮಾತ್ರ ಫ್ರೇಮ್ ಮಾಡಿಸಿದ್ದಾರೆ, ಅದು ಕೂಡ ಬೇಡ ಅಂತ ಹೇಳಿದ್ದೆ ನಾನು. ಸಂತೋಷ ಪಡೋ ವಿಷಯಗಳನ್ನ ಎಷ್ಟು ಬಾರಿ ನೆನಪಿಸ್ಕೊಂಡ್ರೂ ಆ ಸಂತೋಷ ಹೆಚ್ಚಾಗುತ್ತೆ, ಆದರೆ ಬಾಧೆಯನ್ನು ಮತ್ತೆ ಮತ್ತೆ ನೆನಪಿಸ್ಕೊಂಡ್ರೆ ಆ ಬಾಧೆ ಹೆಚ್ಚಾಗುತ್ತೆ ಹೊರತು ಅದರಿಂದ ಏನಾದರೂ ಒಳ್ಳೆಯದಾಗುತ್ತಾ? ಅವನು ನಮ್ಮ ಜೊತೆ ಇರೋದು ಅಷ್ಟೇ ಬರ್ತಿದ್ದಾಗ ಎಷ್ಟು ಬಾರಿ ನೆನಪಿಸ್ಕೊಂಡ್ರೆ ಏನು ಪ್ರಯೋಜನ? ಡ್ಯಾಡಿ ಎಷ್ಟು ಬಾರಿ ಹೇಳಿದರೂ ಮಮ್ಮಿ ಬದಲಾಗೋದೇ ಇಲ್ಲ, ತಾನು ಬಾಧೆ ಪಡ್ತಾ ನಮ್ಮನ್ನೆಲ್ಲ ಬಾಧೆ ಪಡಿಸ್ತಾರೆ. ಖುಷಿ, ನಾವು ಹೆಣ್ಣುಮಕ್ಕಳು, ನಾವು ಅಮ್ಮಂದಿರಾದ ಮೇಲೆ ನಮ್ಮ ಅಮ್ಮನ ಬಾಧೆ ಏನಂತ ನಮ್ಗೆ ಅರ್ಥ ಆಗುತ್ತೆ. ಚಿಕ್ಕ ಮಕ್ಕಳಾದರೂ ನಿಮ್ಮ ಅಮ್ಮನಿಗಾಗಿ ಎಷ್ಟು ಚೆನ್ನಾಗಿ ಯೋಚಿಸ್ತೀರಲ್ಲೇ. ನನ್ನ ಮಗಳು ಕೂಡ ಇಷ್ಟೇ, ನನಗೆ ಸಣ್ಣ ಕಷ್ಟ ಬಂದರೂ ಬಂದು ನನ್ನನ್ನು ಸಮಾಧಾನ ಮಾಡ್ತಿದ್ಲು ಅಂತ ಶ್ರೀಯನ್ನು ನೆನಪಿಸ್ಕೊಂಡ್ರು ವಾಸವಿ. ಈಗೋ ನೋಡಿ, ನೀನು ಮತ್ತೆ ಕಣ್ಣೀರು ಹಾಕ್ಬೇಡ, ನಮ್ಮಲ್ಲಿ ಅವ್ರನ್ನ ನೋಡ್ಕೊಳ್ತೀವಿ ಅಂತೀರಿ, ಮತ್ತೆ ಇಲ್ಲ ಅಂತ ಬಾಧೆ ಪಡ್ತೀರಿ. ನಿಮ್ಮನ್ನು ಬದಲಾಯಿಸೋದಕ್ಕೆ ನನ್ನಿಂದ ಆಗಲ್ಲ. ಹೇಯ್ ಋತು, ನಮಗೆ ಟ್ರೀಟ್ ಬೇಕು, ಐಸ್ ಕ್ರೀಮ್ ಆರ್ಡರ್ ಮಾಡು, ನಾನು ಫ್ರೆಶ್ ಆಗಿ ಬರ್ತೀನಿ ಅಂತ ಹೋದ್ಲು ಖುಷಿ ಬೇಬಿ.
ರೌಡಿ ಅಕ್ಕ ಅವಳು. ನೀವಿಬ್ಬರು ಅಮ್ಮನಂತೆ ಮೃದು ಸ್ವಭಾವದವರಾದರೆ ಅವಳು ಡ್ಯಾಡಿಯಂತೆ ರೆಬಲ್ ಮಾನ್ಸ್ಟರ್. ಮನೆಗೊಬ್ಬರಾದರೂ ಹಾಗಿರಬೇಕು. ನಾವು ಸ್ವಲ್ಪ ಬಾಧೆ ಪಟ್ಟರೂ ಅವಳಿಗೆ ಸಹಿಸೋದಕ್ಕಾಗಲ್ಲ. ಹಾಗಂತ ಸಮಾಧಾನ ಮಾಡೋದಕ್ಕೆ ಬರಲ್ಲ. ಬೈದಾದರೂ ಆ ಬಾಧೆಯನ್ನು ಮರೆಸ್ತಾಳೆ ರೌಡಿ ಹುಡುಗಿ ಅಂದರು ವಾಸವಿ. ಋತು ಮತ್ತು ಹೀರಾ ನಕ್ಕಿದ್ರು. ಅನ್ವಿಕಾ ಬರೋಷ್ಟರಲ್ಲಿ ಅರ್ಜುನ್ ಫೋನಲ್ಲಿ ಮಾತಾಡ್ತಿದ್ರೆ ಸದ್ದಿಲ್ಲದೆ ಬಂದು ಹಿಂದಿನಿಂದ ಅಪ್ಕೊಂಡು ಕಣ್ಮುಚ್ಚಿದ್ಲು. ಅವಳ ಕೈಯನ್ನು ಮುಂದೆ ತಂದು ಮುತ್ತಿಟ್ಟು ಎದುರಿನವರ ಜೊತೆ ಮಾತಾಡ್ತಿದ್ದ. ಸ್ವಲ್ಪ ಹೊತ್ತಿನ ನಂತರ ಕರೆ ಕಟ್ ಮಾಡಿ ಅನ್ವಿಕಾಳನ್ನು ಮುಂದೆ ಕರೆದು ತಲೆ ಎತ್ತಿ ಊದ್ಕೊಂಡಿದ್ದ ಕಣ್ಣುಗಳ ಮೇಲೆ ಮುತ್ತಿಟ್ಟು, ಹೀರಾಳಿಗೆ ಒಂದು ಮ್ಯಾಚ್ ಬಂದಿದೆ ಕಣೆ ಅಂದ. ಈಗಾಗಲೇ 49 ಬಂದಿದೆ, ಇನ್ನೊಂದು ಬಂದರೆ ನಿಮ್ಮ ಮಗಳು ಅರ್ಧಶತಕ ಬಾರಿಸ್ತಾಳೆ ನಕ್ಕ ಅರ್ಜುನ್. ದೊಡ್ಡ ಮನೆತನ ಸಂಬಂಧ ಅಂದರೆ ಯಾರಾದರೂ ಸಾಲುಗಟ್ಟಿ ಬರ್ತಾರಲ್ವೇ? ಇನ್ನು ನಮ್ಮ ಬೇಬಿ ಹೊರಗೆ ಹೆಚ್ಚು ಕಾಣಿಸ್ಕೊಳ್ಳಲ್ಲ, ಹಾಗಾಗಿ ಅವಳ ಬಗ್ಗೆ ತಿಳಿದವರು ಕಡಿಮೆ. ಆದರೂ ಇಷ್ಟು ಮಂದಿ ಬಂದಿದ್ದಾರೆ ಅಂತ ಹೇಳ್ತಾ ಅನ್ವಿಕಾಳನ್ನು ಬೆಡ್ ಮೇಲೆ ಕೂರಿಸ್ತಾ, ಈ ಬಾರಿ ಯಾರು ಫೋನ್ ಮಾಡಿದ್ದು, ತುಂಬ ಕೂಲಾಗಿ ಮಾತಾಡ್ತಿದ್ರಿ ಅಂತ ಅವನ ಕೂದಲನ್ನು ಕೆದಕಿದ್ಲು. ರಘುರಾಮ್ ಅಂತ ಮುಂಬೈನ ಟಾಪ್ ಬಿಸ್ನೆಸ್ ಮ್ಯಾನ್, ಅವ್ರ ಚಿಕ್ಕ ಮಗ ತ್ರಿಲೋಕ್ ಸಾಮ್ರಾಜ್ಯದ ಪ್ರಿನ್ಸ್. ನಿನ್ನೆ ದುಬೈ ಮೀಟಿಂಗ್ನಲ್ಲಿ ನಮ್ಮ ಜೊತೆ ಇದ್ದರು. ಅಲ್ಲಿ ಹೀರಾಳನ್ನು ನೋಡಿದ್ದಾರೆ. ಅವಳ ಬಗ್ಗೆ ಮತ್ತು ಕುಟುಂಬದ ಬಗ್ಗೆ ವಿಚಾರಿಸಿ ಅವ್ರಿಗೆ ಸರಿಯಾದ ಸಂಬಂಧ ಅಂತ ಮಾತಾಡಬೇಕು ಅಂದರು. ರಘುರಾಮ್ ಮಲ್ಹೋತ್ರ ಅವರೇ ಫೋನ್ ಮಾಡಿದರು. ನಿಮ್ಮ ಅಭಿಪ್ರಾಯವೇನು ಅವರ ಕುಟುಂಬದ ಬಗ್ಗೆ, ಹುಡುಗನ ಬಗ್ಗೆ? ಒಳ್ಳೆ ಕುಟುಂಬ, ಎಲ್ಲರೂ ಒಂದು ಮಾತಿನ ಮೇಲೆ ಇರ್ತಾರೆ. ಒಬ್ರಿಗೆ ಇಷ್ಟವಾಗದಿದ್ದರೆ ಯಾವುದೇ ಕೆಲಸ ಮಾಡಲ್ಲ, ನಮ್ಮ ಕುಟುಂಬದಂತೆ. ನೀವು ಎರಡು ಮಾತು ಹೇಳಿದ್ದೀರಿ ಅಂದರೆ ಎದುರಿನವರು 100 ಮಾರ್ಕ್ಸ್ ಪಡೆದಂತೆ. ಹಾಗಾದರೆ ನೀವೇನಂತೀರಿ? ಬೇಡ ಎನ್ನಲು ಕಾರಣಗಳೇನೂ ಇಲ್ಲ ಕಣೆ. ನೀವೇನಾ ಹೀಗಂತಿರೋದು? ಹರ್ಷ, ಅವನಿಗೆ ಏನು ಉತ್ತರ ಕೊಡ್ತೀರಿ? ಹೀರಾ ಅವನಿಗೆ ಅಂತ ಮಾತ್ರ ಕೊಟ್ಟಿದ್ದೀರಿ, ಮರೆತು ಹೋದ್ರಾ? ನೆನಪಿದೆ, ಆದರೆ ಹೀರಾಗಾಗಿ ಅವನ ಕಡೆಯಿಂದ ಇಂತಹ ಒಂದು ಹೆಜ್ಜೆ ಬರಲಿಲ್ಲ ಅಂದರೆ ನಾನೇನು ಮಾಡಲಿ? ಹೀರಾ ಕೂಡ ಅವನ ಮೇಲೆ ಆಸಕ್ತಿ ತೋರಿಸ್ತಿರೋ ಅಂತೆ ನನಗನ್ನಿಸ್ತಿಲ್ಲ. ಆಸಕ್ತಿ ಇಲ್ಲದಿದ್ದಕ್ಕಲ್ಲ, ಭಯದಿಂದ ದೂರ ಉಳಿದಿದ್ದಾಳೆ. ಅವಳಮ್ಮನಿಗೆ ಹೆದರಿ ಸುಮ್ಮನಿದ್ದಾಳೆ. ಆ ಭಯ ಹೋಗಲಾಡಿಸೋ ಜವಾಬ್ದಾರಿ ಅವನದಲ್ವೇ? ಅವನದೇ. ಆದರೆ ಹರ್ಷನಿಗೆ ಇಲ್ಲಿವರೆಗೆ ಬಂದು ಮಾತಾಡೋದಕ್ಕೆ ಅವಳು ಅವಕಾಶ ಕೊಟ್ಟಿದ್ದಾಳ? ಕನಿಷ್ಠ ಪಕ್ಷ ನೋಡೋದಕ್ಕೂ ಬರಬೇಡ ಅಂದಿದ್ದಾಳೆ. ಅವನಿರೋ ಸ್ಥಾನಕ್ಕಷ್ಟು ಕೆಳಗಿಳಿಯೋ ಅವಶ್ಯಕತೆ ಇಲ್ಲ, ಆದರೂ ಬಂದಿದ್ದಾನೆ. ನಮ್ಮ ಹುಡುಗಿಯ ಮೇಲಿನ ಪ್ರೀತಿಯಿಂದ. ಅವನ ಮಮ್ಮಿಯಿಂದ ಎಷ್ಟೇ ಒತ್ತಡ ಇದ್ದರೂ ಅದನ್ನೆಲ್ಲ ಪಕ್ಕಕ್ಕಿಟ್ಟು ನಮ್ಮ ಹುಡುಗಿಗಾಗಿ ಕಾಯ್ತಿದ್ದಾನೆ. ಆದರೆ ನಮ್ಮ ಕಡೆಯಿಂದ ನಾವೇನು ಮಾಡ್ತಿದ್ದೀವಿ? ಅವನನ್ನು ಇನ್ನೂ ಪರೀಕ್ಷೆ ಮಾಡುತ್ತಲೇ ಇದ್ದೀವಿ. ಪರೀಕ್ಷೆಯಲ್ಲ, ನಿಜವಾಗಿ ಅವನಿಗೆ ಹೀರಾ ಬೇಕಂದರೆ ನಮ್ಮ ಜೊತೆ ಹೋರಾಡಿ ಅವಳನ್ನ ಕರ್ಕೊಂಡು ಹೋಗಬೇಕು. ಅದೇನಿದು, ಅವರಮ್ಮನೇ ಬಂದು ಕೇಳುವಂತೆ ಮಾಡ್ತೀನಿ ಅಂದ್ರಲ್ಲ? ಹರ್ಷನಿಗೆ ಮಾತು ಕೊಟ್ಟಿದ್ಯಾ, ಇನ್ನು ಹೇಗೆ ಕರ್ಕೊಂಡು ಹೋಗ್ತಾನೆ? ಮೊದಲು ಮಗ ಬಂದರೆ ಹಿಂದೆ ಅವಳೇ ಇಳಿದು ಬರ್ತಾಳೆ. ನೀನೇನು ಹೇಳ್ತಿದ್ದೋ ನಂಗೆ ತಿಳಿತಿಲ್ಲ, ಕನ್ಫ್ಯೂಸ್ ಮಾಡ್ತಿದ್ಯಾ. ಒಂದು ಕಡೆ ಹೀರಾಳಿಗೆ ಸಂಬಂಧ ನೋಡುತ್ತಲೇ ಇನ್ನೊಂದು ಕಡೆ ಹರ್ಷ ಬರಬೇಕು, ಅಮ್ಮ ಬರಬೇಕು ಅಂತೀಯ. ಹೀಗಾದರೆ ಹೇಗೆ ಅರ್ಜುನ್? ನೋಡು my dear Anvika baby, ನಾನು ನನ್ನ ಮಗಳಿಗಾಗಿ 100 ಅಲ್ಲ 1000 ಸಂಬಂಧ ನೋಡ್ತೀನಿ. ಒಬ್ಬ ತಂದೆಯಾಗಿ ಅದು ನನ್ನ ಜವಾಬ್ದಾರಿ. ಆದರೆ ಒಬ್ಬ ಪ್ರೇಮಿಯಾಗಿ ಅವನೇನು ಮಾಡ್ತಿದ್ದಾನೆ? ಒಂದು ವೇಳೆ ನೀನು ಹೀರಾ ಜಾಗದಲ್ಲಿ ನಾನು ಅರ್ಜುನ್ ಜಾಗದಲ್ಲಿ ಇದ್ದಿದ್ರೆ, I don't care my parents. ಅವ್ರು ನನ್ನ ಪ್ರೀತಿಯನ್ನು ಒಪ್ಪದಿದ್ದಾಗ ಅವರ ಮಾತಿಗೆ ಗೌರವ ಕೊಡೋ ಅವಶ್ಯಕತೆ ನನಗಿಲ್ಲ.
ನಿನ್ನ ಮನಸ್ಸಿನಲ್ಲಿ ನಾನಿದ್ದೀನಿ ಅಂತ ತಿಳಿದ ಮೇಲೆ ನಿನ್ನನ್ನು ಹೇಗಾದರೂ ಎತ್ಕೊಂಡು ಹೋಗ್ತಿದ್ದೆ ಅಂದಾಗ ಬಾಯಿ ಮೇಲೆ ಕೈ ಇಟ್ಕೊಂಡು, ಈಗ ಹೀರಾಳನ್ನ ಎತ್ಕೊಂಡು ಹೋಗಲು ಹೇಳ್ತಿದ್ಯಾ ಅಂತ ನೋಡಿದ್ಲು. ಸಣ್ಣಗೆ ನಗ್ತಾ, ನೀವಿಷ್ಟು ನಾಟಿ ಬಾಯ್ ಆಗಿಬಿಟ್ಟಿದ್ದೀರಾ ಈ ವಯಸ್ಸಿನಲ್ಲೂ ಅಂತ ಹಿಂದಕ್ಕೆ ತಳ್ತಿದ್ರೆ, ತಪ್ಪಿಲ್ಲ, ವಯಸ್ಸಾದ ಮೇಲೆ ಕೆಲವು ಜವಾಬ್ದಾರಿಗಳು ಹೆಚ್ಚಾದಾಗ ಈಗ ಎಲ್ಲ ಕಡೆಯಿಂದ ಯೋಚಿಸಬೇಕು. ಹರ್ಷನಿಗೆ ಎಂದು ಹೇಳಿದ್ದೀನಿ ನನ್ನ ಬೇಬಿ ನಿನ್ನವಳು ಅಂತ. ಆದರೆ ಧೈರ್ಯವಾಗಿ ಬಂದು ಅವಳನ್ನು ಕರ್ಕೊಂಡು ಹೋಗದೆ ತಮಾಷೆ ನೋಡ್ತಿದ್ದಾನೆ. ನನಗಿಷ್ಟ ಆಗಲಿಲ್ಲ. ಇಷ್ಟು ದಿನ ಸಣ್ಣ ಮಕ್ಕಳು ಅಂತ ಸುಮ್ಮನಿದ್ದೆ. ಈಗ ಮದುವೆ ವಯಸ್ಸು ಬಂದಿದೆ, ಇನ್ನೂ ಛಲ ಎಳಿತಿದ್ರೆ ಹೇಗೆ? ನಾವು ಬೇಡ ಅಂದರೆ ಯೋಚಿಸ್ಬೇಕು. 8 ವರ್ಷಗಳ ಹಿಂದೆ ಭರವಸೆ ನೀಡಿದ್ರು ಅವನ ನಂಬಿಕೆ ಇಲ್ಲ ಅಂದರೆ ತಪ್ಪು ಯಾರದ್ದು? ಉಫ್, ಈಗ ಏನು ಮಾಡಬೇಕು ಅಂತ ನಿಮ್ಮ ಪ್ಲ್ಯಾನ್? ಏನೂ ಇಲ್ಲ, ಹೀರಾ ಜೊತೆ ಹೇಳ್ತೀನಿ ಸಂಬಂಧ ಬಂದಿದೆ, ನನಗಿಷ್ಟ ಆಗಿದೆ ಅಂತ. ಅವಳು ಉತ್ತರಕ್ಕೆ ತಕ್ಕಂತೆ ನನ್ನ ಮುಂದಿನ ಪ್ಲ್ಯಾನ್ ಇರುತ್ತೆ. ಈಗಲೇ ಹೇಳ್ತೀಯಾ? ಇವತ್ತು ತುಂಬ ಖುಷಿಯಾಗಿದ್ದಾಳೆ, ಈ ವಿಷಯ ಹೇಳಿ ಅವಳ ಖುಷಿ ಹಾಳು ಮಾಡಬೇಡ. ಹರ್ಷ ಅಂದರೆ ಇಷ್ಟವೋ ಅಲ್ವೋ ನೋಡೋಣ. ನನಗಾಗಿ ಈ ಮ್ಯಾಚ್ ಒಪ್ಕೊಳ್ತಾಳೋ ಅಥವಾ ಹರ್ಷನಿಗಾಗಿ ಬೇಡ ಅಂತಾಳೋ ನೋಡೋಣ. ಪ್ಲೀಸ್ ಅವಳನ್ನು ಬಾಧೆ ಪಡಿಸ್ಬೇಡ. ಇಷ್ಟು ದಿನ ನಮಗೆ ದೂರ ಇದ್ದು ತನ್ನ ಬಾಲ್ಯವನ್ನು ಸರಿಯಾಗಿ ಎಂಜಾಯ್ ಮಾಡದೆ ಓದು ಕೆರಿಯರ್ ಅಂತ ಛಲದಿಂದ ಎಲ್ಲವನ್ನ ಬಿಟ್ಟು ಈಗ ಈ ಸ್ಥಾನದಲ್ಲಿ ನಿಂತಿದ್ದಾಳೆ. ಅದನ್ನೇ ನಾನು ಹೇಳ್ತಿರೋದು. ಇಷ್ಟು ದಿನ ಅವಳು ಪಟ್ಟ ಕಷ್ಟಕ್ಕೆ ಇನ್ನು ಮುಂದಾದರೂ ಸುಖವಾಗಿ ಬಾಳುವ ಅರ್ಹತೆ ಅವಳಿಗಿದೆ ಅಂತ ಅನ್ವಿಕಾಳ ಹಣೆಗೆ ಮುತ್ತಿಟ್ಟು, ಹಸ್ವಾಗ್ತಿದೆ ಊಟ ಸಿದ್ಧ ಮಾಡು ಅಂತ ಫ್ರೆಶ್ ಆಗೋದಕ್ಕೆ ಹೋದ. ಹರ್ಷ, ಇನ್ನು ಎಷ್ಟು ದಿನ ಮದುವೆ ಬೇಡ ಅಂತ ತಪ್ಪಿಸ್ಕೊಡ್ತೀಯಾ? ನಿನಗಾಗಿ ಚರಿತ ಎಷ್ಟು ದಿನ ಅಂತ ಕಾಯಬೇಕು ಅಂತ ಅಧಿಕಾರದಿಂದ ಕೇಳಿದ್ಲು ರೇಷ್ಮಾ. ಅವಳು ನನಗಾಗಿ ಕಾಯೋದೇನಂತ? ನಾನೀಗಾಗಲೇ ಹೀರಾಳನ್ನ ಪ್ರೀತಿಸ್ತಿರೋ ವಿಷಯ ಚರಿತಾಳ ಗೊತ್ತು. ಇನ್ನೊಬ್ಬರನ್ನ ಇಷ್ಟಪಡೋ ಮನುಷ್ಯನನ್ನ ಮದುವೆಯಾಗಲು ಅವಳು ಸಿದ್ಧವಿದ್ದಾಳೋ ಏನೋ ಗೊತ್ತಿಲ್ಲ. ಆದರೆ ನನ್ನ ಮನಸ್ಸಿನಲ್ಲಿ ನನ್ನ ಪಕ್ಕದಲ್ಲಿ ಹೀರಾಳನ ಬಿಟ್ಟು ಇನ್ಯಾರನ್ನು ಬರೋದಕ್ಕೆ ಬಿಡೋದಿಲ್ಲ ಅಂತ ಗಟ್ಟಿಯಾದ ಧ್ವನಿಯಲ್ಲಿ ಹೇಳ್ದ. ಏನಿಷ್ಟ ಆಯ್ತಾ ಹುಡುಗಿಯಲ್ಲಿ? ತಂದೆ ತಾಯಿ ಇಲ್ಲ, ಯಾರೋ ಆ ಮಾವನ ಸಹಾಯದಿಂದ ಇಲ್ಲಿವರೆಗೆ ಬಂದಿದ್ದಾಳಷ್ಟೇ. ಆ ಹುಡುಗಿಗೆ ಮದುವೆ ಸಂಬಂಧಗಳೇ ಬರಲ್ಲ. ಅವಳ ಹಿನ್ನೆಲೆ ತಿಳಿದವ್ರು ಯಾರೂ ಅವಳನ್ನ ಹತ್ರಕ್ಕೆ ಬಿಟ್ಕೊಳ್ಳಲ್ಲ. ಆದರೆ ನೀನಿಷ್ಟು ದಿನ ನಮ್ಮನ್ನು ದೂರ ಇಟ್ಟು ಅವಳೇ ಮನಸ್ಸಿನಲ್ಲಿದ್ದಾಳೆ ಅಂದರೆ ಖಂಡಿತ ಏನೋ ಮದ್ದು ಹಾಕಿದಾಳೆ. ಇಷ್ಟು ವರ್ಷಗಳಾದರೂ ನಿನ್ನ ಮಾತಿನಲ್ಲಿ ಬದಲಾವಣೆ ಬಂದಿಲ್ಲ ಅಂದರೆ ನಿನ್ನ ಜೀವನವಿಡೀ ಇಷ್ಟೇ ಮಮ್ಮಿ. ನೀನು ಏನೇ ಹೇಳು, ಎಷ್ಟೇ ಮಾತಾಡು, ನಾನು ಹೀರಾಳನ್ನು ಪ್ರೀತಿಸ್ತಿದ್ದೀನಿ, ಅವಳನ್ನೇ ಮದುವೆ ಆಗ್ತೀನಿ. ಇಷ್ಟು ದಿನ ಯಾಕೆ ಕಾಯ್ತಿದ್ದೆ ಅಂದರೆ ಅವಳ ಗುರಿ ಮುಟ್ಟಲು ನನ್ನಿಂದ ತೊಂದರೆ ಆಗಬಾರ್ದು ಅಂತ. ಈಗ ಇನ್ನೂ ಕಾಯಲ್ಲ, ನಾಳೆ ಭಾರತಕ್ಕೆ ಹೋಗ್ತಿದ್ದೀನಿ. ನಾನು ಹೀರಾಗಾಗಿ ಅವರ ಡ್ಯಾಡಿ ಜೊತೆ ಮಾತಾಡ್ತೀನಿ. ಅವ್ರು ಒಪ್ಪಿದ್ರೆ ಸರಿ, ಇಲ್ದಿದ್ರೆ ಹೋರಾಡಿ ಆದರೂ ಅವಳನ್ನ ಕರ್ಕೊಂಡು ಬರ್ತೀನಿ. ನೀನು ಏನು ಮಾಡ್ಕೊಳ್ತೀಯೋ ಮಾಡ್ಕೋ, ಹೆದರ್ಸೋದಕ್ಕೆ ನಾನು ಡ್ಯಾಡಿ ಅಲ್ಲ. ಹರ್ಷ, ನೀನು ಹೊಸ್ತಲು ದಾಟಿ ಅವಳ ಹತ್ರ ಹೋದರೆ ನಾನು ಹೆಣ ನೋಡ್ತೀಯಾ ಅಂತ ಪೂಜಾರಿಯಂತೆ ಮೈ ಮೇಲೆ ಬಂದವಳಂತೆ ಕುಣಿದ್ಲು ರೇಷ್ಮಾ. ಒಳ್ಳೆಯದು ಮಮ್ಮಿ, ಹ್ಯಾಪಿ ಜರ್ನಿ. ಹರ್ಷ, ಹುಷ್ ಕೂಗ್ಬೇಡ. 8 ವರ್ಷ ನಿನ್ನ ಕಣ್ಮುಂದೆ ಇದ್ದೆ, ನಾನೆಷ್ಟು ನೋವು ಅನುಭವಿಸ್ತಿದ್ದೀನಿ ಅಂತ ಕಣ್ಣಾರೆ ನೋಡಿದ್ರು ನಿನ್ನ ಮನಸ್ಸು ಕರಗಲಿಲ್ಲ. ಬದಲಾಗಿ ನಿನ್ನ ಮಕ್ಕಳ ಸುಖವನ್ನೇ ಕಸಿದ್ಕೊಂಡೆ ಎಂಬ ಬಾಧೆ ನಿನಗಿಲ್ಲ. ಇಷ್ಟು ದಿನ ನಿನಗಾಗಿಲ್ಲಿದ್ದೆ, ನಿನ್ನ ಮಾತಿಗೆ ಮತ್ತು ಡ್ಯಾಡಿ ಮಾತಿಗೆ ಗೌರವ ಕೊಟ್ಟೆ. ತಂದೆ ತಾಯಿಯಾಗಿ ನೀವೇನು ಮಾಡಿದಿರಿ ನನಗೆ? ನಮಗೆ ಖುಷಿ ಕೊಡೋ ಒಂದೇ ಒಂದು ಕೆಲಸ ಮಾಡಿದ್ದೀವಿ ಅಂತ ಹೇಳಿ ಇದು ಕಡಿಮೆ ಸಮಯವೇನಲ್ಲ. ಈಗಲೂ ನಿನ್ನಲ್ಲಿ ಬದಲಾವಣೆ ಬಾರದೆ ಇನ್ನೂ ಹೆದರಿಸೋದಕ್ಕೆ ನೋಡ್ತಿದ್ಯಾ?
ಅದಕ್ಕೆ ನಾನು ಕೂಡ ಗಟ್ಟಿಯಾಗಿ ನಿರ್ಧರಿಸಿದ್ದೀನಿ, ನನ್ನ ಸಂತೋಷವೇ ನನ್ನ ಮುಖ್ಯ ಅಂತ. ನನ್ನ ಬಗ್ಗೆ ನೀನು ಯೋಚಿಸ್ತಿದ್ದಾಗ ನಿನ್ನ ಬಗ್ಗೆ ಅಥವಾ ನಿನ್ನ ಸಾವಿನ ಬಗ್ಗೆ ಯೋಚಿಸೋ ಅವಶ್ಯಕತೆ ನನಗಿಲ್ಲ. ನೀನು ಏನು ಮಾಡಿಕೊಂಡ್ರು ನಿನ್ನ ಮಾತು ಕೇಳಲ್ಲ ಅಂತ ಹೊರಬಂದ ಹರ್ಷ ಆಫೀಸ್ ಫ್ಲ್ಯಾಟಿಗೆ ಬಂದು ತನ್ನ ಲಗೇಜ್ ಪ್ಯಾಕ್ ಮಾಡಿಕೊಂಡು ಈಶಾಗೆ ಫೋನ್ ಮಾಡ್ದ. ಕೆನಡಾದಲ್ಲಿ ಫ್ಯಾಷನ್ ವೀಕ್ಗಾಗಿ ಹೊಸ ಡಿಸೈನ್ ಬಿಡಿಸ್ತಾ ಕಷ್ಟಪಡ್ತಿದ್ದ ಈಶಾ ಅಣ್ಣನ ನಂಬರ್ ನೋಡಿದ ಕೂಡಲೇ ಫೋನ್ ಎತ್ತಿ ಹೇಳೋಣ ಅಂದ್ಲು. ನಾನು ಇಂಡಿಯಾಕ್ಕೆ ಹೋಗ್ತಿದ್ದೀನಿ ಈಶಾ. ಗೊತ್ತು, ನಿನ್ನ ಹೀರೋಯಿನ್ಗಾಗಿಯೇ ಅಲ್ವಾ? ನಕ್ಳು. ಬರ್ತೀಯಾ? ಬರಬೇಕು ಅಂತಿದೆ ಅಣ್ಣ, ಆದರೆ ನನ್ನ ಕೆರಿಯರ್ನ ಬೆಸ್ಟ್ ಅವಕಾಶ ಈ ಶೋ ಮುಗಿದ ಕೂಡಲೇ ರೆಕ್ಕೆ ಕಟ್ಟಿ ಅಲ್ಲಿಗೆ ಬಂದುಬಿಡ್ತೀನಿ. ನಿನ್ನ ಹೀರೋಯಿನ್ಗೆ ಕೊಡಬೇಕಾದ ಬಾಕಿ ಸಾಕಷ್ಟಿದೆ ಅಂತ ಹಲ್ಲು ಕಿರಿದ್ಲು. ಅಲ್ಲೆಲ್ಲ ಚೆನ್ನಾಗಿದೆಯಲ್ವಾ? ಸಮಸ್ಯೆ ಏನಿಲ್ವಲ್ಲ? ಸೂಪರ್ ಫೈನ್, ಇದಾನಲ್ಲ ನನ್ನ ಬಾಡಿಗಾರ್ಡ್ ನೋಡ್ಕೊಳ್ತಾನೆ ಅಂತ ಒಳಗೆ ಬರ್ತಿದ್ದ ಸಾತ್ವಿಕ್ನನ್ನು ನೋಡಿ ಹೇಳಿದ್ದು. ಟೇಕ್ ಕೇರ್ ಅಂತ ಫೋನ್ ಕಟ್ ಮಾಡಿದ ಹರ್ಷ ವಾಲ್ಪೇಪರ್ ಆಗಿದ್ದ ಹೀರಾಳ್ ಫೋಟೋ ನೋಡ್ತಾ, ಬರ್ತಿದ್ದೀನಿ, ಇನ್ನು ನೀನು ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಬೇಬಿ ಅಂತ ನಗ್ತಾ ಅರ್ಜುನ್ಗೆ ಫೋನ್ ಮಾಡ್ದ. ಅತ್ತೆ, ಏನಿದು ನೀನು ಬೊಂಬೆ ಅಂತ ನಿಂತ್ಬಿಟ್ಟಿದ್ಯಾ? ಮಾವ ಇಂಡಿಯಾಕ್ಕೆ ಹೋಗ್ತಿದ್ದಾನೆ, ಅಲ್ಲವಳನ್ನ ಭೇಟಿಯಾದರೆ ಇನ್ನು ನನ್ನ ಪರಿಸ್ಥಿತಿ ಏನು? ನಿಮ್ಮನ್ನು ನಂಬ್ಕೊಂಡಿರೋ ನಾನು ಏನಾಗಬೇಕು ಅಂತ ಚರಿತ ಕಿರ್ಚಾಡ್ತಿದ್ಲು. ಇಲ್ಲಿದ್ದು ಏನು ಮಾಡ್ತೀಯ ನೀನು ಕೂಡ ಹೋಗು, ಅಲ್ಲಿ ಮಾತ್ರ ಅವ್ರನ್ನ ಸುಮ್ಮನೆ ಇರೋದಕ್ಕೆ ಬಿಡಬಾರ್ದು. ಅವ್ನು ನನ್ನನ್ನು ಸಾಯೋದಕ್ಕೆ ಹೇಳಿದ್ದಾನೆ, ಅವ್ರ ಕತೆ ಮುಗಿಸ್ದೆ ನಾನು ಸಾಯಲ್ಲ. ಇಷ್ಟು ದಿನ ಅಡಗಿದ್ದ ಹುಳದಂತೆ ನನ್ನ ಕಾಲು ಕೆಳಗಿದ್ದರೆ ನನ್ನ ಮಾತು ಕೇಳ್ತಾರೆ ಅಂದ್ಕೊಂಡ್ರೆ ಈಗ ಮೇಲೇರು ಬಂದು ನನ್ನನ್ನೇ ಹೊಡೆಯೋದಕ್ಕೆ ನೋಡ್ತಿದ್ದಾರೆ. ನೀನು ಹೋಗಿ ನಿನ್ನ ಪ್ರಯತ್ನಗಳನ್ನೆಲ್ಲ ಮಾಡು, ಅವು ಫಲ ನೀಡದಿದ್ದರೆ ಕೊನೆಯ ಪ್ರಯತ್ನವಾಗಿ ನಾನು ರಂಗಕ್ಕಿಳಿತೀನಿ ಅಂತ ಚರಿತಾಳನ್ನು ಎತ್ತು ಕಟ್ಟಿದ್ಲು ರೇಷ್ಮಾ. ಮರುದಿನ ತಯಾರಾಗಿ ಕೆಳಗೆ ಬಂದರು ಅನ್ವಿಕಾ ಮತ್ತು ಅರ್ಜುನ್. ವಾಸವಿ ಮಕ್ಕಳು ಮೂವರಿಗೂ ಬ್ರೇಕ್ಫಾಸ್ಟ್ ಹಾಕ್ತಿದ್ರೆ, ಈಗ ಹೇಗಿದೆ ಮೈಕೈ ಅಂತ ಅನ್ವಿಕಾಳನ್ನು ಕೇಳಿದ್ರು. ಅವಳು ಚಿನ್ನುವಿಗಾಗಿ ಹತ್ರ ತುಂಬ ಸುಸ್ತಾಗ್ತಾಳೆ ಅಂತ ಅವ್ರಿಗೆ ತಿಳಿದಿತ್ತು. ಚೆನ್ನಾಗಿದ್ದೀನತ್ತೆ ಅಂದ್ಲು. ಅರ್ಜುನ್ ಅವರಿಗೆ ಬಡಿಸಲು ಹೋದರೆ ಅವಳನ್ನೇ ಕೂರಿಸ್ಕೊಂಡು ಅವನೇ ತಿನ್ನಿಸ್ದ. ಮಕ್ಕಳು ಮೂವರು ಮುಸಿ ಮುಸಿ ನಗ್ತಿದ್ರೆ ಸುಳ್ಳು ಕೋಪದಿಂದ ನೋಡುತ್ತಲೇ ಗಂಡನ ಕೈಯಿಂದ ತುತ್ತು ಪಡಿತಿದ್ಲು. ಬ್ರೇಕ್ಫಾಸ್ಟ್ ಮುಗಿಯೋವರೆಗೆ ಕಾಯ್ದು, ನಿನ್ನ ಜೊತೆ ಮಾತಾಡಬೇಕು ಬೇಬಿ ಬಾ ಅಂತ ಗಾರ್ಡನ್ ಕರೆದೊಯ್ದ. ತಂದೆ ಧನಿಯಲ್ಲಿನ ಗಾಂಭೀರ್ಯ ಕಂಡು ಏನಾಗಿರಬಹುದು ಅಂತ ಹೋದ್ಲು. ಹಿಂದೆ ಅನ್ವಿಕಾ ಕೂಡ ಹೋದ್ಲು. ಏನು ಮಾತಾಡ್ತಿದ್ದಾರೆ ಅಜ್ಜಿ ಅವರೆಲ್ಲ ಸೀಕ್ರೆಟಾಗಿ ಅಂತ ಖುಷಿ ಕುತೂಹಲದಿಂದ ಕೇಳಿದ್ಲು. ನಿನಗೆ ಹೇಳೋ ವಿಷಯ ಆದರೆ ಹೇಳ್ತಾರೆ ಬಿಡು. ಇವತ್ತು ಕಾಲೇಜ್ ಇಲ್ವಾ? ಇದೇ, ಹೊರಟಿದ್ದೀನಿ ಮಮ್ಮಿ. ಅವಳ ಕಿರಿಕಿರಿ ಹೋದರೆ ನಿನ್ನ ಕಾಟ ಶುರುವಾಗುತ್ತೆ ಅನ್ನುತ್ತಾ ಖುಷಿ ತಲೆಗೆ ಒಂದು ಗುದ್ದು ನೀಡಿ, ಹೀರಾ ಅಷ್ಟು ಅಲತಿದ್ರು ಅವಳಿಗೆ ಸ್ವಲ್ಪ ಆದರೂ ಹೊಂದಿಕೆ ಆಗು, ಇಲ್ದಿದ್ರೆ ನಿಮ್ಮಮ್ಮ ಬೆನ್ನು ಬಿಡೋದಿಲ್ಲ ಅಂದರು ವಾಸವಿ. ನಾನು ಮಾಡೆಲ್ ಆಗ್ತೀನಿ ಅಂದರೆ ಮಮ್ಮಿ ಬೇಡ ಅಂತಾರೆ. ನನ್ನ ಬಿಟೆಕ್ ಮುಗಿಲಿ, ಡ್ಯಾಡಿ ಒಪ್ಪಿಸಿ ಆದರೂ ಮುಂಬೈಗೆ ಹೋಗಿ ಮಾಡೆಲ್ ಆಗ್ತೀನಿ ಅಂತ ಹಾಡು ಹೇಳ್ತಾ ಹೋಗಿ ಬ್ಯಾಗ್ ತಂದು ಋತು ಜೊತೆಗೆ ಹೊರಗೆ ಬಂದ್ಲು. Bye daddy, bye mummy, bye Heera, bye ಅಂದರು ಮೂವರು. ಡ್ರೈವರ್ ಕಾರ್ ಸ್ಟಾರ್ಟ್ ಮಾಡ್ದ. ಅವ್ರು ಹೋದ್ಮೇಲೆ ಏನು ಮಾತಾಡ್ಬೇಕು ಡ್ಯಾಡಿ ಅಂತಿದ್ದು ಹೀರಾಳ್ ಮುಂದೆ ಮೊಬೈಲ್ನಲ್ಲಿ ರಘುರಾಮ್ ಕಳಿಸಿದ್ದ ತ್ರಿಲೋಕ್ ಅವ್ರ ಫೋಟೋ ತೋರಿಸ್ತಾ, ನಿನಗೆ ಬಂದಿರೋ ಸಂಬಂಧ ತ್ರಿಲೋಕ್ ಮಲ್ಹೋತ್ರ ಅಂತ ಅವನ ಹಿನ್ನೆಲೆ ಹೇಳಿ, ಈ ಮ್ಯಾಚ್ ನನಗೆ ಇಷ್ಟ ಆಗಿದೆ ಬೇಬಿ, ನಿನ್ನ ಅಭಿಪ್ರಾಯ ಬೇಕು ಅಂದ. ನನಗಿಷ್ಟವೇ ಡ್ಯಾಡಿ. ಒಂದೇ ಮಾತಿನಲ್ಲಿ ತನ್ನ ಉತ್ತರ ಹೇಳಿದ ಹೀರಾಳನ್ನು ಅನ್ವಿಕಾ ಹುಚ್ಚಿಯಂತೆ ನೋಡ್ತಿದ್ಲು. ಇಷ್ಟು ಸುಲಭವಾಗಿ ಹೇಳ್ಬಿಡ್ತಾಳೆ ಅಂತ ಅವಳು ಅಂದ್ಕೊಂಡಿರಲಿಲ್ಲ. ಹೀರಾಳಿಗೆ ಹರ್ಷ ಅಂದರೆ ಇಷ್ಟ ಅಂತ ಅಥವಾ ಈಗಲೇ ಮದುವೆ ಆಗಲ್ಲ ಎಂದು ಹೇಳ್ತಾಳೆ ಅಂದ್ಕೊಂಡ್ರೆ ಇಷ್ಟ ಅಂತ ಹೇಳಿ ಅವಳ ಆಲೋಚನೆಯನ್ನೇ ತಲೆ ಕೆಳಗೆ ಮಾಡಿದ್ಲು. ಅರ್ಜುನ್ ಮುಖದಲ್ಲಿ ದೊಡ್ಡ ನಗು ಮೂಡ್ತು. ಹೀರಾ, ಏನು ಹೇಳ್ತಿದ್ಯಾ? ನಿನಗೆ ತಿಳಿತಿದ್ಯಾ? ನಿಮ್ಮ ಡ್ಯಾಡಿ ಸಂಬಂಧ ನೋಡ್ತಿದ್ದಾರೆ. ಇದು ಬಿಸ್ನೆಸ್ ಡೀಲಲ್ಲ, ನಿನ್ನ ಮದುವೆ ಬಗ್ಗೆ, ನಿನ್ನ ಜೀವನ ಪರ್ಯಂತ ನಿನ್ನ ಜೊತೆ ಇರೋ ಪ್ರಮುಖ ವ್ಯಕ್ತಿ ಬಗ್ಗೆ ಮಾತಾಡ್ತಿದ್ದಾರೆ. ಯೋಚಿಸ್ದೆ ಇಷ್ಟ ಅಂತ ಹೇಗೆ ಹೇಳ್ತೀಯಾ ಅಂತ ಅನ್ವಿಕಾ ಸಿಟ್ಟಾದ್ಲು. ನೋಡಿದ್ಯಾರು ಮಮ್ಮಿ? ಅರ್ಜುನ್ ರಾಮ್, ನನ್ನ ಡ್ಯಾಡಿ. ನನ್ನ ಬಗ್ಗೆ ಅವರಿಗಿಂತ ಚೆನ್ನಾಗಿ ಯಾರಿಗೆ ಗೊತ್ತು? ಡ್ಯಾಡಿಗೆ ಇಷ್ಟ ಆಗದೆ ಅಂದರೆ ಮನೆಗೆ ಹೋದರೆ ನಾನು ಸುಖವಾಗಿರ್ತೀನಿ ಅಂತಲೇ ಅರ್ಥ. ಸೊ ಡ್ಯಾಡಿಯನ್ನು ನಾನು ಕುರುಡಾಗಿ ನಂಬ್ತೀನಿ. ಆ ದೇವರು ಬಂದು ಕೇಳಿದ್ರು ಯೋಚಿಸ್ತಿದ್ದೀನೇನೋ, ಆದರೆ ಡ್ಯಾಡಿ ಕೇಳಿದ್ದಾರೆ ಅಂದಮೇಲೆ ಯೋಚಿಸೋ ಅವಶ್ಯಕತೆ ಇಲ್ಲ ಮಮ್ಮಿ ಅಂದ್ಲು ಆತ್ಮವಿಶ್ವಾಸದಿಂದ. ಹಾಗಾದರೆ ಹರ್ಷ? ಅವನು ಕೇವಲ ನನ್ನ ಬಾಲ್ಯದ ಆಕರ್ಷಣೆ ಅಷ್ಟೇ, ಈಗ ಪ್ರೀತಿ ಅಂಥದ್ದೇನಿಲ್ಲ. ಹೌದಾ? ಹಾಗಾದರೆ ಆ ಮಾತನ್ನು ನನ್ನನ್ನು ನೋಡಿ ಹೇಳು. ಹಿಂದಿನಿಂದ ಬಂದ ಗಡುಸಾದ ಧ್ವನಿಗೆ ಹೀರಾ ಹಿಂದೆ ತಿರುಗೋ ಧೈರ್ಯ ಮಾಡಲಾಗಲಿಲ್ಲ. ಕೈ ಕಟ್ಕೊಂಡಿದ್ದ ಅರ್ಜುನ್ ಅವರನ್ನ ನೋಡ್ತಾ ಪ್ಲೀಸ್ ಸೇವ್ ಮೀ ಅಂತ ಕಣ್ಣುಗಳಲ್ಲೇ ಬೇಡದ್ಲು. Hi Harsha, how are you ಅಂತ ನಗುಮುಖದಿಂದ ಕೇಳಿದ ಅರ್ಜುನ್, ನನ್ನ ಮನೆಯಲ್ಲಿ ಬೆಂಕಿ ಇಟ್ಟು ಹೇಗಿದ್ದೀರಿ ಅಂತ ನಿಧಾನವಾಗಿ ಕೇಳ್ತಿದ್ದೀರಾ ನೀವು? ಬ್ಯಾಗಲ್ಲಿ ಎಸೆದು ವೇಗವಾಗಿ ಮುಂದೆ ಬರ್ತಾ, ಅನ್ವಿಕಮ್ಮ ನೀನು ಕೂಡ ಇಷ್ಟೆಲ್ಲ ನಡೀತಿದ್ರು ನನಗೆ ಹೇಳಿಲ್ವಲ್ಲ ಅಂತ ಕೂಗಾಡ್ತಿದ್ದಾಗ, ನಾನೇನು ಮಾಡಲಿ ಮಗನೇ, ಅಪ್ಪ ಮಗಳು ಸೇರಿ ನಾಟಕ ಆಡ್ತಿದ್ದಾರೆ, ಇದನ್ನು ನೋಡಿದ್ಯಾ ಏನು ಉತ್ತರ ಕೊಟ್ಲು ಅಂತ, ಅವಳಿಗಿಷ್ಟ ಅಂತೆ, ಹೇಗೆ ಬಂದಿದೆಯಲ್ಲ ಹಾಗೆ ಈ ಮದುವೆ ಕೆಲಸದಲ್ಲಿ ಸ್ವಲ್ಪ ಕೈ ಜೋಡಿಸು ಮಗನೇ, ಮದುವೆ ಮಾಡಿ ಕಳಿಸ್ತೀನಿ, ನನಗೊಂದು ಜವಾಬ್ದಾರಿ ತೀರತ್ತೆ ಅಂತ ಹಲ್ಕಿರಿದ್ಲು ಅವರನ್ನು ನೋಡ್ತಾ. ನನ್ನ ಮಗಳಿಗಾಗಿ ಸಂಬಂಧ ನೋಡೋದು ತಪ್ಪಾ? ನನಗೆ ಇಷ್ಟ ಆಗಿದೆ, ಅವಳಿಗೆ ಇಷ್ಟವೋ ಇಲ್ವೋ ಕೇಳ್ತಿದ್ದೀನಿ, ಅವಳು ತನ್ನ ಅಭಿಪ್ರಾಯ ಹೇಳಿದ್ಲು, ಇದರಲ್ಲಿ ನಿನ್ನ ಮನೆಯನ್ನು ನಾವೇನು ಹಾಳು ಮಾಡಿದೆವು ಹರ್ಷ ಅಂತ ವ್ಯಂಗ್ಯವಾಗಿ ಕೇಳ್ದ ಅರ್ಜುನ್. ನಾನು ಅವಳನ್ನ ಪ್ರೀತಿಸ್ತೀನಿ ಅಂತ ಮೊದಲೇ ಹೇಳಿದ್ದೆ, ಆಗ ಸರಿ ಅಂತ ಮಾತು ಕೊಟ್ಟು ಹೀಗೆ ಹೇಗೆ ಬೇರೆಯವ್ರು ಕೊಡ್ತೀರಿ, ನಿಜಕ್ಕೂ ಯಾರವನು ಅಂತ ಅರ್ಜುನ್ ಕೈಲಿದ್ದ ಫೋನ್ ಕಿತ್ಕೊಂಡು ನೋಡಿದ್ರೆ ಅದು ತ್ರಿಲೋಕ್. ಹರ್ಷ ಫೋಟೋ ನೋಡ್ತಿದ್ರೆ ನಿನಗವನು ಗೊತ್ತಾ ಅಂತ ಕೇಳ್ದ ಅರ್ಜುನ್. ಯಾಕೊತ್ತಿಲ್ಲ, ದೊಡ್ಡ ಸ್ವಾರ್ಥಿ ಅವನು, ಮುಂಬೈಯನ್ನು ತಾನೇ ಆಳಬೇಕು ಅಂತ ಹಗಲ್ಗನ್ಸು ಕಾಣ್ತಿದ್ದಾನೆ. ಅವನಿಗೆ ಅವನ ಅಪ್ಪನ ಬೆಂಬಲ, ಖಂಡಿತ ಅವನ ಅಂತಸ್ತಿಗೆ ನೀವು ಸಹಾಯ ಮಾಡ್ತೀರಿ ಎಂಬ ಕಾರಣಕ್ಕೆ ಕೇಳಿರ್ಬೋದಷ್ಟೇ ಹೊರತು ಅವಳ ಮೇಲೆ ಇಷ್ಟದಿಂದ ಅಲ್ಲವೇ ಅಲ್ಲ. ನೀವು ತಂದ ಸಂಬಂಧವೇ ಸರಿಯಿಲ್ಲ, ನೀವು ಹೇಗೆ ಅವಳನ್ನ ಕೇಳ್ತೀರಿ? ಇಷ್ಟ ಅಂತ ಅವಳು ಹೇಗೆ ಹೇಳ್ತಾಳೆ ಅಂತಿದ್ದಾಗ, ಅದು ಇದು ಅಂದೆ ಅಂದರೆ ಬಾಯಿ ಹೊಲಿದು ಬಿಡ್ತೀನಿ ಅಂತ ಎದ್ದು ನಿಂತಲು ಹೀರಾ.
ಯಾವುದು ಹೊಲಿತೀಯೇ ನೋಡ್ತೀನಿ ಅಂತ ಹರ್ಷ ಅವಳ ಹತ್ರಕ್ಕೆ ಹೋದ. ಅವರಿಬ್ಬರ ಮಧ್ಯೆ ಬಂದ ಅರ್ಜುನ್, ನನ್ನ ಮಗಳ ಹತ್ರ ಜಾಸ್ತಿ ಮಾತಾಡಿದ್ರೆ ನಾಲಿಗೆ ಕತ್ತರಿಸ್ತೀನಿ ಅಂತ ಎಚ್ಚರಿಕೆ ನೀಡ್ದ. ಇದು ಅನ್ಯಾಯ. ಚಿಕ್ಕಂದಿನಿಂದ ನಿಮ್ಮನ್ನೇ ನನ್ನ ಹೀರೋ, ರೋಲ್ ಮಾಡೆಲ್ ಅಂತ ನಂಬಿ ಪೂಜಿಸಿದ್ರೆ ನೀವಿಷ್ಟು ನಂಬಿಕೆ ದ್ರೋಹ ಮಾಡ್ತೀರಾ? I hate you hero, I hate you ಅಂತ ತನ್ನಲ್ಲೇ ಹತಾಶೆಯನ್ನು ಹೊರಹಾಕಿ ಒಳಗೆ ಹೊರಟು ಹೋದ ಹರ್ಷ. ನಗ್ತಾ ಅವನ ಬ್ಯಾಗ್ಗಳನ್ನ ತೆಗೆದುಕೊಂಡು ಹಿಂದೆ ಹೋದ ಅರ್ಜುನ್. ಅವನ ಹಿಂದೆ ಶಿಳ್ಳೆ ಹೊಡೆಯುತ್ತಾ ಹೀರಾ ಹೋದ್ಲು. ಏನೂ ತಿಳಿಯದಂತೆ ಅನ್ವಿಕಾ ಮಾತ್ರ ಅಲ್ಲೇ ನಿಂತಿದ್ಲು. ನಿಜಕ್ಕೂ ಇವ್ರ ಮಧ್ಯೆ ಏನು ನಡೀತಿದೆ? ಇಷ್ಟು ವರ್ಷಗಳಲ್ಲಿ ಇದುವರೆಗೆ ಒಂದು ಬಾರಿಯೂ ಭೇಟಿಯಾಗಿಲ್ಲ, ಮಾತಾಡಿಲ್ಲ ಅಂದಮೇಲೆ ಇಂತಹ ಗಾಢವಾದ ಬಂಧ ಹೇಗೆ ಬಂತು ಅಂತ ತಲೆ ಹೊಡ್ಕೊಳ್ತಾ ಒಳಗೆ ಹೋದಾಗ ವಾಸವಿ ಹರ್ಷನಿಗೆ ಟೀ ಕೊಡ್ತಿದ್ರು. ನನಗೆ ಟೀ ಬೇಡ ಅಜ್ಜಿ, ಸ್ವಲ್ಪ ವಿಷ ಇದ್ರೆ ಕೊಡಿ, ಕುಡಿತೀನಿ. ಛೇ, ಅಂಥ ಮಾತುಗಳ ಮಗನೇ, ಎಷ್ಟೋ ದಿನಗಳ ನಂತರ ಬಂದಿದೆಯಾ, ನಿಜಕ್ಕೂ ಅಳಿಯನ್ ಮರ್ಯಾದೆ ಮಾಡಬೇಕು, ಆದರೆ ಈ ರೀತಿ ಮಾತು ಅಂದ ಹಾಗೆ ಟೀ ಕೊಟ್ಟು ಸುಮ್ಮನಾದೆ ಅಂದರು. ಅದನ್ನು ಕೇಳಿ ಗುರಾಯಿಸಿದ ಹೀರಾ, ಅಳಿಯ ಯಾರಿಗೆ, ನಿನಗಾ ಅಂತ ವ್ಯಂಗ್ಯವಾಗಿ ಕೇಳಿದ್ಲು. ಅಲ್ಲ, ನಿಮ್ಮ ಅಪ್ಪ ಅಮ್ಮನಿಗೆ. ಇನ್ನು ಸಾಕ್ಬಿಡು, ಇಷ್ಟು ದಿನ ಅಳಿಸಿದ ಸಾಲದೆ ಅಂತ ಮನೆ ಹುಡ್ಕೊಂಡು ಬಂದವನಿಗೆ ಇಷ್ಟೆಲ್ಲ ಮಾತುಗಳನ್ನ ಆಡಿ ಹಿಂಸೆ ಕೊಡ್ತೀರಿ, ಮನೆಯಲ್ಲಿ ಏನಂದ್ರು ಹರ್ಷ ಮಗನೇ ಅಂತ ಪಕ್ಕದಲ್ಲಿ ಕೂತ್ಲು ವಾಸವಿ. ನಮ್ಮಮ್ಮಿ ಸಾಯ್ತೀನಿ ಅಂದ್ಲು ಅಜ್ಜಿ, ನಾನು ಹ್ಯಾಪಿ ಜರ್ನಿ ಅಂತ ಹೇಳಿ ಬಂದೆ ಅಂತ ಹೇಳಿದಾಗ ನೀರು ಕುಡಿತಿದ್ದ ಹೀರಾಳಿಗೆ ತೇಗ್ ಬಂತು. ಹೆಚ್ಚಿನ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮರೆಯದೆ ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳೋದ್ರ ಮೂಲಕ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋವನ್ನು ನೀವು ನೋಡಬಹುದು. Thank you.